Om Ganesha ರಾಯರಿದ್ದಾರೆ. 2025 ಮುಗೀತು, 2026 ನಿಮ್ಮ ಕನಸು ನನಸಾಗುತ್ತಾ ಇಲ್ಲ ಅನ್ನೋದು ಈ ಟಾಪಿಕ್ಕು. ಸೊ ಖಂಡಿತ ಬಂದು 2018 ಇಂದ ಕಂಪೇರ್ ಮಾಡಿ ನೋಡ್ಕೊಂಡೆ 2025 ಸ್ವಲ್ಪ ಬೆಟರ್ ಆಗಿದೆ ಅನ್ಕೊಬೋದು. 2024 ಸ್ವಲ್ಪ ಓಕೆ, 2025 ಇನ್ನೂ ಸ್ವಲ್ಪ ಬೆಟರ್ ಆಗಿದೆ. ನೆಕ್ಸ್ಟ್ ಬರ್ತಿರೋದು 2026. ಸೊ 2026 ಮಾತ್ರ ತುಂಬಾ ನಿಮ್ಮ ಲೈಫಲ್ಲಿ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ನೀವು ಅನ್ಕೊಂಡಿದ್ದು ನಿಮ್ಮ ಎಲ್ಲ ಕನಸುಗಳು ನನಸಾಗೋ ಪಾಸಿಬಿಲಿಟಿ 2026 ಇದೆ. ಯಾಕಂದ್ರೆ 2026 ಈ ವರ್ಷ ಅನ್ನೋದೇ, ಈ 2026 ಅನ್ನೋದು ಸಂಖ್ಯಾಶಾಸ್ತ್ರ ಪ್ರಕಾರ 1 ಬರುತ್ತೆ. ಅದು ಒಂದ್ ಕಡೆ ಇದ್ದೇ ಕೂಡ ದೇಶಕ್ಕೂ ಒಳ್ಳೇದು ಆಗುತ್ತೆ. ಮೈನ್ ಇಂಪಾರ್ಟೆಂಟ್ ವಿಚಾರ ಬಂದು ಮಿಥುನ ರಾಶಿಗೆ ನಿಮ್ಗೆ ಎಸ್ಪೆಷಲಿ ತುಂಬಾ ಲೈಫಲ್ಲಿ ತುಂಬಾ ಹೊಸ ಬದಲಾವಣೆ ಬರುತ್ತೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಖಂಡಿತ ಎಲ್ಲಾ ಮಿಥುನ ರಾಶಿಯವರು ಬಂಗಾರ ಖರೀದಿ ಮಾಡ್ತೀರಂತ. ತುಂಬಾ ಜನ ಕಮೆಂಟ್ ಮಾಡಿದ್ರಿ. ಆಕ್ಚುಲಿ ಇನ್ನು 2 ಮಂತ್ ಟೈಮ್ ಇದೆ, ಇವತ್ತೇ ಮಾಡ್ತೀರಂತ ಹೇಳಿಲ್ಲ. ಈ 2 ಮಂತ್ ಅಲ್ಲಿ ನವೆಂಬರ್ ತಿಂಗಳು, ಡಿಸೆಂಬರ್ ತಿಂಗಳು, ಇವಾಗಿರೋ ಅಕ್ಟೋಬರ್ ಇಂದ ಡಿಸೆಂಬರ್ ಒಳಗಡೆ ಖಂಡಿತ ಎಲ್ಲಾ ಮಿಥುನ ರಾಶಿಯವರು ಬಂಗಾರ ಖರೀದಿ ಮಾಡೇ ಮಾಡ್ತೀರಾ. ಸ್ವಲ್ಪ ಜನ ನಾನು ಇನ್ನೂ ಖರೀದಿ ಮಾಡಿಲ್ಲ ಅಂತ ಕಮೆಂಟ್ ಮಾಡ್ತಿದ್ರಿ. ಸೊ ಅವ್ರಿಗೆ ಹೇಳ್ತಿದ್ದೀನಿ, ಇನ್ನೂ 2 ತಿಂಗಳು ಟೈಮ್ ಇದೆ, ವೆಯ್ಟ್ ಮಾಡಿ. ಆಮೇಲೆ ಲಾಸ್ಟ್ ಟೈಮು ನಾನೇನು ಹೇಳಿದ್ದೆ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಟೈಮು, ನಿಮ್ಮ ಹೆಸರು ಕಮೆಂಟ್ ಮಾಡಿ, ಮತ್ತೆ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಿ, ನೀವೇನು ಪ್ರಶ್ನೆ ಕೇಳ್ತೀರೋ ಅದ್ರಿಗೆ ಆನ್ಸರ್ ಮಾಡಿ, ಇದೇ ರೀತಿ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲ್ ಹಾಕ್ತೀನಿ ಅಂತ ಹೇಳಿದ್ದೆ. ಅದ್ರಿಗೆ ಯಾರು ಸರಿಯಾಗಿ ನೀವು ಡೇಟ್ ಆಫ್ ಬರ್ತ್ ಇದ್ದೆ ಟೈಮ್ ಇರೋದಿಲ್ಲ, ಇಲ್ಲಾಂದ್ರೆ ಟೈಮ್ ಗೊತ್ತಿರುತ್ತೆ ಡೇಟ್ ಆಫ್ ಬರ್ತ್ ಗೊತ್ತಿರೋದಿಲ್ಲ. ಸ್ವಲ್ಪ ಜನ ಏನೋ ಗೊತ್ತಿಲ್ಲ ಪ್ರಶ್ನಾಶಾಸ್ತ್ರ ಅಂತ ಹೇಳ್ತಿರ್ತಾರೆ, ಬಟ್ ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಸಪೋಸ್ ನಿಮ್ಗೇನಾದ್ರೂ ನಿಜವಾಗ್ಲೂ ನಿಮ್ ಜಾತಕ ಬಗ್ಗೆ, ನಿಮ್ ಭವಿಷ್ಯ ಬಗ್ಗೆ ತಿಳ್ಕೊಬೇಕು ಅನ್ಕೊಂಡಿದ್ರೆ ಮಿಸ್ ಮಾಡ್ದಿರಾ ನಿಮ್ಮತ್ತ ಒರಿಜಿನಲ್ ಆಗಿ ನೀವು ಹುಟ್ಟಿರೋ ಹೆಸರು, date of birth, time, place ಇದ್ರೆ ಕಮೆಂಟ್ ಮಾಡ್ಬಿಟ್ಟು ಯಾವ್ದನ್ನ ಒಂದು ಪ್ರಶ್ನೆ ಕೇಳಿ, ಆ ಪ್ರಶ್ನೆಗೆ ನಾನು ಆ ಉತ್ತರವಾಗಿ ಒಂದು ವಿಡಿಯೋ ಮಾಡಿ ಪಬ್ಲಿಷ್ ಮಾಡ್ತೀನಿ. ಅಂಡ್ ಗೋಚರ ಫಲ ಪ್ರಕಾರ ನೋಡ್ಕೊಂಡು ಹೋಗದೆ ಈ ನವೆಂಬರ್ ತಿಂಗಳು, ಡಿಸೆಂಬರ್ ತಿಂಗಳು ಪ್ರೆಸೆಂಟ್ ಸಿಚುವೇಶನ್ ನೋಡ್ಕೊಂಡು ಇವತ್ತಿನ ದಿವಸ ನೋಡ್ಕೊಂಡು ಹೋಗದೆ ಈ 2-3 ಡೇಸ್ ನಿಮ್ಮ ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಸೊ ಜಾಸ್ತಿ ಯೋಚನೆ ಇರುತ್ತೆ, ಜಾಸ್ತಿ ಒಂಥರ ನೆಗೆಟಿವ್ ಥಿಂಕಿಂಗ್ ಆಗಿರುತ್ತೆ. ಸ್ವಲ್ಪ ಜನಕ್ಕೆ ಹೆಲ್ತ್ ಇಶ್ಯೂ ಆಗ್ಬೋದು, ಕೋಲ್ಡು, ಕೆಮ್ಮು, ಫೀವರ್ ಈ ರೀತಿ ಅದು ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಸ್ವಲ್ಪ ಹೆಲ್ತ್ ಡಿಸ್ಟರ್ಬ್ ಆಗ್ಬೋದು. ಅದು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಅಂಡ್ ಮೈನ್ ಇಂಪಾರ್ಟೆಂಟ್ ವಿಚಾರ ಬಂದು ನೀವೇನಾದರೂ ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಿದ್ದೆ, ಇದು one of the best time. So ನೀವು ಬ್ಯಾಂಕ್ ಹೋಗಿ ಲೋನ್ ಅಪ್ಲೈ ಮಾಡಿದ್ರೆ ಖಂಡಿತ ನಿಮಗೆ ಬ್ಯಾಂಕಲ್ಲಿ ಲೋನ್ ಸಿಗುತ್ತೆ. ಯಾಕಂದ್ರೆ ಬುಧ ಗ್ರಹ ಬಂದು ಆರನೇ ಮನೆ ಇರೋದ್ರಿಂದ ಖಂಡಿತ ಈಸಿಯಾಗಿ ನಿಮಗೆ ಈ ವೆರಿಫಿಕೇಶನ್ ಡಾಕ್ಯುಮೆಂಟ್ ಎಲ್ಲ ಮಾಡಿ ಬೇಗ ನಿಮಗೆ ಲೋನ್ ಸಿಗುತ್ತೆ. ಅಂಡ್ ಕೋರ್ಟ್ ಕೇಸು, ಏನಾದರೂ ಕೋರ್ಟ್ ಕೇಸಲ್ಲಿ ಏನಾದರೂ ವ್ಯವಹಾರ ಇದ್ದರೆ ಈ ಮಂತಲ್ಲಿ, ಈ ಅಕ್ಟೋಬರ್ ಮಂತ್ ಮುಗೀತಿದೆ, ಇನ್ನೊಂದು 2-3 ಡೇಸ್ ಇದೆ. ಈ ನವೆಂಬರ್ ತಿಂಗಳು ಪೂರ್ತಿ ಇರುತ್ತೆ. ಈ ನವೆಂಬರ್ ತಿಂಗಳು ಪೂರ್ತಿಯಲ್ಲಿ ಕೋರ್ಟ್ ಕೇಸು ಕ್ಲಿಯರ್ ಆಗುತ್ತೆ, ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಿದೆ ಸಿಗುತ್ತೆ. ಅಂಡ್ ನೀವೇನಾದರೂ ಜಾಬ್ಗೋಸ್ಕರ ಟ್ರೈ ಮಾಡ್ತಾ ಇದ್ರೆ, ಎಸ್ಪೆಷಲಿ IT company ಸಂಬಂಧಪಟ್ಟಿದ್ದು, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು, ಮೆಡಿಕಲ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು, ಗೌರ್ಮೆಂಟ್ ಎಕ್ಸಾಮ್ ಆಗಿರ್ಬೋದು, ಟೀಚಿಂಗ್ ಇರ್ಬೋದು, ಸಾಫ್ಟ್ವೇರ್ ಕಂಪ್ನಿ, IT ಕಂಪ್ನಿಗೆ ನೀವೇನಾದ್ರೂ ಫಸ್ಟ್ ಆಫ್ ಆಲ್ ನನಗಿನ್ನೂ ಕೆಲಸನೇ ಸಿಗ್ತಿಲ್ಲ, ಕೆಲ್ಸಕ್ಕೋಸ್ಕರ ನಾವು ಟ್ರೈ ಮಾಡ್ತಾ ಇದ್ದೀವಿ ಅಂತ ಹೇಳೋರಿಗೆ ಖಂಡಿತ ಈ ನವೆಂಬರ್ ತಿಂಗಳು ಬಂದು ಖಂಡಿತ ಬಂದು ನಿಮಗೆ ಒಳ್ಳೆ ಜಾಬು ಸಿಗುತ್ತೆ. ಅಂಡ್ ಎಸ್ಪೆಷಲ್ ಬಂದು ಎಲ್ಲ ಮಿಥುನ್ ರಾಶಿಯವರಿಗೆ 90% ಪ್ರಮೋಷನ್ ಆಗೋ ಚಾನ್ಸಸ್ ಇದೆ, ಇನ್ಕ್ರಿಮೆಂಟ್ ಆಗೋ ಎಲ್ಲಾ ಚಾನ್ಸಸ್ ಇದೆ ಅಂತ ತೋರಿಸಿದೆ. ಸೊ ಅದು ಸ್ವಲ್ಪ ನೋಡ್ಕೊಳ್ಳಿ. ಅಂಡ್ ಲಾಸ್ಟ್ ಟೈಮ್ ಹೇಳಿದ್ದೆ, ಸೊ ನೀವೇನಾದ್ರೂ ಬೈಕಲ್ಲಿ ಹೋಗೋವಾಗ, ಕಾರಲ್ಲಿ ಹೋಗೋವಾಗ, ಆಚೆಗಡೆ ಟ್ರಾವೆಲಿಂಗ್ ಮಾಡೋವಾಗ, ರೋಡ್ ಸೈಡ್ ರೋಡ್ ಕ್ರಾಸ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಓಡಾಡಿ, ಸ್ವಲ್ಪ ತೊಂದರೆ ಆಗೋ ಪಾಸಿಬಿಲಿಟಿ ಇದೆ ಅಂತ ತೋರಿಸಿದೆ. ಅದ್ರಾಗ ಏನ್ ಮಾಡದೆ ಪರಿಹಾರ ಸರಿ ಹೋಗುತ್ತಂದ್ರೆ, ಶನಿವಾರ ಶನಿವಾರ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ತಕೊಂಡೋಗಿ ಕೊಟ್ಬಿಟ್ಟು ಬರ್ತಾ ಇರಿ. ಸೊ ಎಷ್ಟು ವಾರ ಮಾಡ್ಬೇಕಂದ್ರೆ 9 ವಾರ ಮಾಡಿ. 9 ವಾರ ಎಳ್ಳೆಣ್ಣೆ ಎತ್ಕೊಂಡು ಹೋಗಿ, ನಾರ್ಮಲ್ ಆಗಿ ಎಲ್ಲಿ ದೀಪ ಹಚ್ಚೋದು ಬೇರೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲಿ ದೀಪ ತಗೊಂಡು ಹೋಗಿ ಹಚ್ಚೋದು ಬೇರೆ, ಬಟ್ ನೀವು ಬಾಟಲ್ ಬರುತ್ತೆ, ಸೊ ಆ ಎಳ್ಳೆಣ್ಣೆ ಎತ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಬಿಟ್ಟೆ ಅವ್ರು ಯೂಸ್ ಮಾಡ್ಕೊಂತಾರೆ, ಅದು ದೇವಸ್ಥಾನಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆ ರೀತಿ ಮಾಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ತೋರಿಸಿದೆ. ಸೊ ಈ 2026 ಇದ್ರ ಪ್ರಕಾರ ನೋಡ್ಕೊಂಡೆ ಮೋಸ್ಟ್ಲಿ ಆವಾಗಲೇ ಹೇಳ್ದಂಗೆ ಲಾಸ್ಟ್ 7-8 ವರ್ಷ ಕಂಪೇರ್ ಮಾಡ್ಕೊಂಡೆ 24 ಸ್ವಲ್ಪ ಬೆಟರ್ ಆಗಿತ್ತು, 25 ಇನ್ನೂ ಸ್ವಲ್ಪ ಬೆಟರ್ ಆಗಿದೆ, 2026 ಮಾತ್ರ ತುಂಬಾ ಎಕ್ಸಲೆಂಟ್ ಆಗಿದೆ. ಯಾಕಂದ್ರೆ ಕಂಪ್ಲೀಟ್ ಗುರುಗ್ರಹ ಬಂದು ನಿಮಗೆ ಎರಡನೇ ಮನೆ ಇರುತ್ತೆ, ಶನಿ ಬಂದು ಅದೇ 10ನೇ ಮನೆ ಕುತ್ಕೊಂಡಿರುತ್ತೆ, ರಾಹು ಕೇತು ಬಂದ್ಬಿಟ್ಟು ಸೇಮ್ ಅದೇ ಮೂರನೇ ಮನೆ 9ನೇ ಮನೇಲಿ ಇರುತ್ತೆ. ಸಿ ಯಾರಾದ್ರೂ ನೀವು ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಸೊ ನೀವು ನಾರ್ಮಲ್ ಆಗಿ ಮನೆಗೆ ಕುತ್ಕೊಳೋದು, ಮನೇಲಿ ಕುತ್ಕೊಂಡು ಕೆಲಸ ಮಾಡೋದು ನಿಮಗೆ ಸೆಟ್ ಆಗೋದಿಲ್ಲ. ಯಾಕಂದ್ರೆ ಕರ್ಮಾಧಿಪತಿ ಕರ್ಮದಲ್ಲಿ ಇವಾಗ ನಿಮಗೆ ಗೋಚರ ಪ್ರಕಾರ ಶನಿ ಗ್ರಹ 10ನೇ ಮನೆ ಇರೋದ್ರಿಂದ ನೀವು ಮನೇಲೆ ಕುತ್ಕೊಂಡು ಸುಮ್ಮನೆ ಇರಬಾರ್ದು. ಸೊ ಅದು ಹೌಸ್ ವೈಫ್ ಆಗಿರ್ಬೋದು, ನಾರ್ಮಲ್ ಮನೇಲಿ ಇರ್ತಾರೆ, ಮನೇಲಿ ಇದ್ರೂ ನಿಮಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಮನೇಲಿ ಕುತ್ಕೊಂಡೇ ಬೇಡಿ. ಫಸ್ಟ್ ಆಫ್ ಆಲ್ ಏನೇ ಒಂದು ಕೆಲಸ ಮಾಡ್ತಾ ಹೋಗಿ. ಹೌಸ್ ವೈಫ್ ಆಗಿದ್ದು ಏನೋ ಒಂದು ಕೆಲಸ ಮಾಡ್ತಾನೆ ಇರಿ. ಮನೆ ಕೆಲಸ ಬಿಟ್ಬಿಟ್ಟು ಬೇರೆ ಎಲ್ಲಾದ್ರೂ ಹೋಗಿ ಔಟ್ ಸೈಡ್ ಕೆಲಸ ಮಾಡಿ. ಆವಾಗಲೇ ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ. ಸೊ ಗಂಡ ಹೆಂಡತಿ, ಹಸ್ಬೆಂಡ್ ವೈಫು ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಎಲ್ಲಾ ಮಿಥುನ ರಾಶಿಯವರು ಮನೇಲಿ ಕುತ್ಕೊಂಡಿರ ಕೆಲ್ಸಕ್ಕೆ ಹೋಗಿ ಕೆಲಸ ಮಾಡ್ಬೇಕು. ನಾನು ವರ್ಕ್ ಫ್ರಮ್ ಮಾಡ್ತೀನಿ, ವರ್ಕ್ ಫ್ರಮ್ ಹೋಮ್ ಮನೇಲೆ ಕುತ್ಕೊಂಡು ವರ್ಕ್ ಮಾಡ್ತೀನಿ ಅಂತ ಕೂಡ ನಿಮಗೆ ಸೆಟ್ ಆಗೋದಿಲ್ಲ. ಯಾಕಂದ್ರೆ ವರ್ಕ್ ಫ್ರಮ್ ಹೋಮು ಈ ಟೈಮಲ್ಲಿ ಸೆಟ್ ಆಗೋದಿಲ್ಲ. ಯಾಕಂದ್ರೆ ಶನಿ ಗ್ರಹ ಬಂದು 10ನೇ ಮನೆಗಿರುವಾಗ ಜನಗಳನ್ನ ಫೇಸ್ ಟು ಫೇಸ್ ಮೀಟ್ ಆಗಬೇಕು, ಮಾತಾಡಬೇಕು, ಆಫೀಸಲ್ಲಿ ಕೆಲಸ ಮಾಡಬೇಕು. ಟೋಟಲ್ ಫೀಲ್ಡ್ ವರ್ಕು ಒಂಥರ ಟೀಮ್ ವರ್ಕ್ ಅಂತಾರಲ್ವ, ಟೀಮ್ ಜೊತೆ ಕೆಲಸ ಮಾಡೋದು, ಮತ್ತೆ ಆಚೆಗಡೆ ಔಟ್ ಸೈಡ್ ಹೋಗಿ ಫೀಲ್ಡ್ ವರ್ಕ್ ಮಾಡೋದು, ಆ ರೀತಿ ಜನಗಳನ್ನ ಮೀಟ್ ಆಗಬೇಕು. ಜನಗಳನ್ನ ಮೀಟ್ ಆಗದಾಗ ಏನಾಗುತ್ತೆ ಅಂದ್ರೆ ಶನಿ ಗ್ರಹ ನಿಮ್ಗೆ ಕೆಲಸದಲ್ಲಿ ಒಳ್ಳೆ ಯಶಸ್ಸು ಕೊಡ್ತಾನೆ. ನಾನು ವರ್ಕ್ ಫ್ರಮ್ ಹೋಮೇ ಮಾಡ್ತೀನಿ, ನಾನು ಮನೇಲಿ ಕುತ್ಕೊಂಡೆ ಸುಮ್ಮನೆ ಇರ್ತೀನಿ ಅಂದ್ರೆ ಖಂಡಿತ ನಿಮ್ಮ ಮದುವೆ ಲೈಫು ತುಂಬಾ ಡಿಸ್ಟರ್ಬ್ ಆಗುತ್ತೆ. ಸಾಧ್ಯವಾದಷ್ಟು ನೀವು ಆಚೆಗಡೆ ಹೋಗಿ ಕೆಲಸ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೆಂಗ್ ನೋಡ್ಕೊಂಡೇನು ಬರೋ 4 ವರ್ಷ ತುಂಬಾ ಎಕ್ಸಲೆಂಟ್ ಆಗಿದೆ. ಯಾಕಂದ್ರೆ ಶನಿ ಗ್ರಹ ಇನ್ನೂ 1.5 ವರ್ಷ ಬಂದು 10ನೇ ಮನೇಲಿ ಇರುತ್ತೆ. ಸೊ ನಿಮ್ಗೆ ಒಳ್ಳೆ ಹಾರ್ಡ್ ವರ್ಕು, ಸ್ಟ್ರೆಸ್ ಇದ್ದೇನು ಒಳ್ಳೆ ಟಾಪ್ ಪೊಸಿಷನ್ ಕರ್ಕೊ ಹೋಗ್ತಾರೆ. ನಿಮ್ಗೆ ಯಾವಾಗ 2027 ಬರುತ್ತೆ, 2027, 2028, 2029 ಈ 3 ವರ್ಷನೂ ಖಂಡಿತ ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲ ನಿಮ್ಮ ಲೈಫಲ್ಲಿ ಖಂಡಿತ ನೀವು ಲಕ್ಷಾಧಿಪತಿ ಆಗ್ತಿರೋ ಇಲ್ವೋ, ಖಂಡಿತ ನೀವು ಕೋಟ್ಯಾಧಿಪತಿ ಆಗ್ತೀರಾ. ಅದ್ರಿಗೆ ಎಲ್ಲಾ ಪಾಸಿಬಿಲಿಟಿ ಇರುತ್ತೆ. ಸೊ ಲಕ್ಷಾಧಿಪತಿ ಆಗ್ತಿರೋ ಇಲ್ವೋ, ಖಂಡಿತ ಕೋಟ್ಯಾಧಿಪತಿ ಆಗೇ ಆಗ್ತೀರಾ. ಯಾಕಂದ್ರೆ ಶನಿ ಗ್ರಹ ಬಂದು 2027 ಅಲ್ಲಿ 11ನೇ ಮನೆಗೆ ಬರುತ್ತೆ. ಸೊ ಅದು ಲಾಭಾಧಿಪತಿ. ನಿಮಗೆ ಲಾಭ ಸ್ಥಾನಕ್ಕೆ ಶನಿ ಗ್ರಹ ಬರೋವಾಗ ಇವಾಗ ನೀವು ಕುತ್ಕೊಂಡು ಮನೇಲೇ ಸುಮ್ಮನೆ ಕುತ್ಕೊಂಡೇ ಇದ್ರೆ ನಿಮ್ಮ ಲೈಫ್ ಹಾಗೇ ಇರುತ್ತೆ. ಆಚೆಗಡೆ ಹೋಗಿ ಕೆಲಸ ಮಾಡಿ ಹಾರ್ಡ್ ವರ್ಕ್ ಮಾಡೋವಾಗ ಈ 1 ವರ್ಷ ಪೂರ್ತಿ ಹಾರ್ಡ್ ವರ್ಕ್ ಮಾಡಿದೆ, ಬರೋ 2.5 ವರ್ಷ 2029 ವರೆಗೂ ಲಕ್ಷ ಅಲ್ಲ ಕೋಟಿಗಟ್ಟಲೆ ದುಡಿಬೋದು. ಅದು ನೀವು ಮಾಡೋ ಕೆಲ್ಸದ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಜನ ಕೇಳ್ಬೋದು, ನೀವು ಲಕ್ಷ ಕೋಟಿ ಅಂತ ಇದ್ರಿ, ನನಗೆ 10 ರೂಪಾಯಿ ಕೂಡ ಇಲ್ಲ ಅಂತ ಕಮೆಂಟ್ ಮಾಡೋರು ತುಂಬಾ ಜನ ಇರ್ತಾರೆ. ನೀವ್ ಏನ್ ಕೆಲಸ ಮಾಡ್ತೀರ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ನಾನಿನ್ನು ಮನೇಲೆ ಕುತ್ಕೊಂಡು ಸುಮ್ಮನೆ ಸೋಂಬೇರಿ ಲೇಸಿ ಆಗಿ ಇರ್ತೀನಿ ಅಂದ್ರೆ ನಿಮ್ ಲೈಫ್ ಹಾಗೆ ಇರುತ್ತೆ. ನಾನೇನು ಏನಾದ್ರೂ ಮಾಡಿ ಲೈಫಲ್ಲಿ ಸಾಧನೆ ಮಾಡ್ಬೇಕು, ಹಾರ್ಡ್ ವರ್ಕ್ ಮಾಡ್ಬೇಕನ್ನೋರ್ಗೆ ಸಕ್ಸಸ್ ಆಗುತ್ತೆ. ನೀವು ಕೇಳ್ಬೋದು, ಇದಕ್ಕೆ ಮುಂಚೆ ಲಾಸ್ಟ್ ಒಂದ್ 7-8 ವರ್ಷದಿಂದ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ತುಂಬಾ ಶ್ರಮ ಪಟ್ಟಿದ್ದೀನಿ, ಏನು ನನ್ನ ಲೈಫಲ್ಲಿ ಏನು ಇಂಪ್ರೂವ್ಮೆಂಟ್ ಆಗಿಲ್ಲ, ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ಟೈಮ್ ಚೆನ್ನಾಗಿಲ್ದಿದ್ದವಾಗ ನೀವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು, ಎಷ್ಟೇ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡಿದ್ರು ಫೈಲ್ಯೂರೇ ಆಗೋದು. ಇವಾಗ ಟೈಮ್ ಚೆನ್ನಾಗಿದೆ, ಕಷ್ಟ ಇದೆ. ಯಾಕಂದ್ರೆ ಶನಿಗ್ರಹ 10 ಮನೆಗೆ ಬಂದ್ರೆ ಕಷ್ಟ ಕೊಡುತ್ತೆ. ಕಷ್ಟಪಟ್ಟು ಮೇಲ್ ಬರ್ತಾರಲ್ಲ ನೋಡಿ ಲೈಫಲ್ಲಿ, ಡೌನ್ ಟು ಎರ್ತ್ ಅಂತಾರಲ್ವಾ, ಆ ರೀತಿ ಶನಿಗ್ರಹ ಇರೋದು ನಿಮ್ಗೆ 10 ಮನೇಲಿ ಡೌನ್ ಟು ಎರ್ತ್ ಮಾಡೋದ್ರಾಗೆ. ಸೊ ಶನಿಗ್ರಹ ಇನ್ನು 1.5 ವರ್ಷ 10 ಮನೇಲಿ ಇರುತ್ತೆ, ಮತ್ತೆ 11 ಮನೆಗೆ 7.5 ವರ್ಷ ಹೋಗುತ್ತೆ. ಹೆಂಗ್ ನೋಡ್ಕೊಂಡ್ರೇನು ಬರೋ 4 ವರ್ಷ ತುಂಬಾ ಲೈಫಲ್ಲಿ ಎಕ್ಸಲೆಂಟ್ ಟಾಪ್ ಲೆವೆಲ್ಗೆ ಹೋಗುತ್ತೆ. ಸೊ ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ತೀರಾ, ಎಕ್ಸಾಂಪಲ್ ಒಂದು ಮನೆ ಕಟ್ಬೇಕಂದ್ರೆ ಒಂದು ಫೌಂಡೇಶನ್ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ನೀವು ಈ 1.5 ವರ್ಷ ಎಷ್ಟು ಫೌಂಡೇಶನ್ ಹಾಕ್ತಿರೋ ನೀವು ಕಟ್ಟೋ ಮನೆ ಆ ಬಿಲ್ಡಿಂಗು ಅಷ್ಟು ಟಾಪ್ ಲೆವೆಲ್ ಹೋಗುತ್ತೆ. ಇಲ್ಲ ನಾನೇನು ಫೌಂಡೇಶನ್ ಹಾಕೋದಿಲ್ಲ, ಸುಮ್ನೆ ಮನೇಲಿ ಕುತ್ಕೊಂಡೇ ಇರ್ತೀನಿ ಅಂದ್ರೆ ನೀವು ಮನೇಲಿ ಕುತ್ಕೊಂಡೇ ಇರ್ಬೇಕು, ನಿಮ್ ಲೈಫ್ ಏನು ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಆಗೋದೇ ಇಲ್ಲ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಇವಾಗ ನೀವು ಫೌಂಡೇಶನ್ ಹಾಕ್ದೇನೆ 2026 ಇಂದ 2030 ವರೆಗೂ ಬರೋ 5 ವರ್ಷ ನಿಮ್ ಲೈಫು ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಆಗಿರ್ಬೋದು, ಒಂದು ಬಿಸ್ನೆಸ್ ನಿಮ್ದಾದಂತ ದೊಡ್ಡ ಬ್ರಾಂಚ್ ಆಗಿರ್ಬೋದು, ಫಾರಿನ್ ಟ್ರಿಪ್ ಆಗಿರ್ಬೋದು, ಇನ್ಕ್ರಿಮೆಂಟ್ ಆಗಿರ್ಬೋದು. ಆವಾಗಲೇ ಹೇಳ್ದಂಗೆ ಲಕ್ಷಗಟ್ಲಲ್ಲ ಕೋಟಿಗಟ್ಲೆ ದುಡಿಯೋ ಎಲ್ಲ ಪಾಸಿಬಿಲಿಟಿ ಇರುತ್ತೆ. ಅದು ನೀವು ಮಾಡೋ ಕೆಲಸ, ಪ್ಲಾನಿಂಗು, ಅದು ನೀವು ಯಾವ ರೀತಿ ಬೇಸ್ಮೆಂಟ್ ಸ್ಟ್ರಾಂಗ್ ಆಗ್ತೀರೋ ಆ ರೀತಿ ನಿಮ್ ಲೈಫ್. ಇವಾಗ ನೀವು ಕುತ್ಕೊಂಡು ಸಂಪಾದನೆ ಮಾಡಿ ಸೆಟ್ಲ್ ಮಾಡಿದ್ದೆ ಅದು 3 ಜನರೇಷನ್ ಆಗುತ್ತೆ. ನಿಮಗೂ, ನಿಮ್ಮ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ 3 ಜನರೇಷನ್ ಆಗಷ್ಟು ಇದು ಮಾಡ್ಬೋದು. ಈ ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಜ್ಯೋತಿಷಿಗಳು ಹೇಳ್ತಾ ಇರ್ತಾರೆ, ದಿನ ಭವಿಷ್ಯ, ವಾರ ಭವಿಷ್ಯ, ಮಾಸ ಭವಿಷ್ಯ ಅಂತ. ಅವೆಲ್ಲ ನಂಬಕ್ ಹೋಗ್ಬೇಡಿ, ಅವೆಲ್ಲ ಜಸ್ಟ್ ಸುಮ್ನೆ ಫೇಕ್. ಮತ್ತೆ ಕಾಮನ್ ಆಗಿ ತುಂಬಾ ಜನ ಹೇಳ್ತಾರೆ ನಿಮ್ಗೆ ಕುಜದೋಷ ಐತೆ, ಸರ್ಪದೋಷ ಐತೆ ಅಂತ ಯಾವನೋ ಏನೇನೋ ಹೇಳ್ತಾರೆ. ಅದೆಲ್ಲ ನಂಬಕ್ ಹೋಗ್ಬೇಡಿ. ಸೊ ಕುಜದೋಷ ಸರ್ಪದೋಷ ಐತಂತ ಯಾರು ಹೇಳ್ತಾರೋ ಅವರು ನಿಜವಾದ ಜ್ಯೋತಿಷ್ಯರೇ ಅಲ್ಲ. ಸೊ ಯಾಕಂದ್ರೆ ಕುಜದೋಷ ಅಂದ್ಬಿಟ್ಟು ನೀವು ಹೋಗಿ ಕುಜನ್ಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ದೆ, ನಿಮ್ಗೆ ಕುಜ ನಿಮಗೆ ಲೈಫಲ್ಲಿ ಏನೇನೋ ಸಪೋರ್ಟ್ ಮಾಡ್ಬೇಕು ಅನ್ಕೊಂಡವನು ಅದೆಲ್ಲ ಡೌನ್ ಮಾಡ್ಬಿಡ್ತಾನೆ. ಯಾವುದೇ ಕಾರಣಕ್ಕೂ ಈ ದೋಷ ಎಲ್ಲ ಜ್ಯೋತಿಷ್ಯರು ನಂಬಕ್ ಹೋಗ್ಬೇಡಿ. ನೀವಿನ್ನೂ ನಿಮ್ ಜಾತಕ ಬಗ್ಗೆ, ನಿಮ್ ಭವಿಷ್ಯ ಬಗ್ಗೆ ಡೀಟೈಲ್ ಆಗಿ ಕಂಪ್ಲೀಟ್ ಆಗಿ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much.